ನೀವು ಅಂದುಕೊಳ್ತೀರಾ ಸಮಾಜ ನಡೀತಾ ಇರೋ ರೀತಿ ಸರಿಯಾಗೇ ಇದೆ ಅಂತ. ಕ್ಯಾನ್ಸರ್ ಇದೆ, ಏನ್ ಮಾಡಕ್ಕಾಗತ್ತೆ ಅಂತ ಹೇಗೆ ನೀವು ಹೇಳ್ತೀರೋ ಅದೇ ಧಾಟಿಯಲ್ಲಿ ಇಲ್ಲಾಂದ್ರೆ ಸಮಾಜ ಹೇಗೆ ನಡಿಬೇಕು ಅಂತ ಹೇಳ್ತೀರಿ. ಹಾಗೆ ನಡಿಕೂಡದು ಸ್ವಾಮಿ, ನಡಿಲೇಬಾರದು, ಖಂಡಿತ ನಡಿಬಾರದು. ಇದು ಹೇಗೆ ನಡೀತಾ ಇದೆಯೋ ಇದನ್ನೆಲ್ಲ ಡೈನಮೈಟ್ ಹಾಕಿ ಉಡಾಯಿಸಿ ಬಿಡಬೇಕು. ಹೇಗಿದೆಯೋ ಹಾಗಿರೋದ್ರಿಂದ ಏನಾಗತ್ತೆ ಅನ್ನೋದು ನಿಮಗೆ ಕಾಣಿಸ್ತಾ ಇಲ್ವಾ? ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದು ಚಿತ್ರ ಕೂತಿದೆ, ಅದೇನಂದ್ರೆ ಜಗತ್ತು ಹೇಗಿದೆಯೋ ಬಹುಶಃ ಚೆನ್ನಾಗಿಯೇ ಇದೆ, ಪರವಾಗಿಲ್ಲ ಅಂತ. ಜಗತ್ತು ಹೇಗಿದೆಯೋ ಅದನ್ನೇ ಪಾಪ ಅಂತ ಕರೆಯೋದು. ನೀವು ಯಾವ ದಿನಗಳ ಬಗ್ಗೆ ಮಾತಾಡ್ತಾ ಇದ್ದೀರೋ ಅದೇ ದಿನಗಳಲ್ಲಿ ನನ್ನ ಇನ್ನೊಬ್ಬ ಸ್ಟೂಡೆಂಟ್ ಇದ್ದ. ಈಗಲೂ ಅವನು ಇಲ್ಲಿ ಕೂತಿದ್ದಾನೆ. ಅವನ ಜೊತೆ ಇಡೀ ರಾತ್ರಿ ಏನೋ ಮಾತುಕತೆ ಚರ್ಚೆ ನಡೀತಿತ್ತು. ಆಮೇಲೆ ಬೆಳಗ್ಗೆ ಹೊಟ್ಟೆ ಹಸಿತಿದೆ, ಹೋಗಿ ಏನಾದ್ರೂ ತಿಂದು ಬರೋಣ ಅಂತ ಹೊರಟ್ವು. ಅಲ್ಲಿ ನೋಯ್ಡಾದಲ್ಲಿ ಅಲ್ಲಲ್ಲಿ ಪರಾಠ ಅಂಗಡಿಗಳಿವೆ. ಅದು ಇಂಡಸ್ಟ್ರಿಯಲ್ ಸೆಕ್ಟರ್, ಅಲ್ಲೇ ಅದ್ವೈತ ಆಫೀಸ್ ಕೂಡ ಇತ್ತು. ಅದೇ ಮಾಲಿನ್ಯ ತುಂಬಿದ ಗಾಳಿಯಲ್ಲಿ ನಾನು ಸುಮಾರು 12 ವರ್ಷ ಇದ್ದೆ. ಚಿಕ್ಕ ಕೊಠಡಿಯಲ್ಲಿ ಇವನನ್ನು ಕರ್ಕೊಂಡು ಹೊರಟೆ ಉದಿತನ್ನ. ಆಗ ಅಲ್ಲೆಲ್ಲ ಕಾರ್ಪೊರೇಟ್ ಕಟ್ಟಡಗಳಿದ್ವು. ನೋಡಿದ ಕಡೆಯಲ್ಲೆಲ್ಲ ದೊಡ್ಡ ದೊಡ್ಡ ಕಟ್ಟಡಗಳು. ಇವನ ಜೊತೆ ಹೋಗ್ತಿರ್ಬೇಕಾದ್ರೆ ಇವನಿಗಂದೆ ಎಷ್ಟಿರಬಹುದು ವಯಸ್ಸು? 20 ಕೂಡ ಇರಲಿಕ್ಕಿಲ್ಲ ಅನ್ಸತ್ತೆ. ನಾನಿವನಿಗೆ ಹೇಳಿದೆ, ನೀನೇನು ಈ ಕಟ್ಟಡಗಳನ್ನ ನೋಡ್ತಾ ಇದೆಯೋ ಇವನ್ನೆಲ್ಲ ಧ್ವಂಸ ಮಾಡಿಬಿಡಬೇಕು ಅಂತ. ಆದ್ರೆ ಇದನ್ನ ಕೇಳಿದ ತಕ್ಷಣ ನೀವು ಚೇಳು ಕಡಿದವರಂತೆ ಆಡ್ತೀರಿ, ಗಾಬರಿಯಾಗ್ತೀರಿ, ಅಯ್ಯೋ ದೇವ್ರೆ ಇವನು ಏನ್ ಮಾತಾಡ್ತಿದ್ದಾನೆ ಅಂತೀರಿ. ಇಂತಹ ವರ್ಲ್ಡ್ ಆರ್ಡರ್ ನಮಗೆ ಬೇಡವೇ ಬೇಡ. ಈಗ ನಡೀತಿರೋದು ಇನ್ನೊಂದು 30-40 ವರ್ಷನೂ ನಡೆಯಲ್ಲ. ಇದು ಈಗಾಗಲೇ ಜಗತ್ತಿನ ಅರ್ಧ ಪ್ರಜಾತಿಗಳನ್ನ ನಾಶ ಮಾಡಿದೆ. ಪ್ರತಿದಿನವೂ 100ರಿಂದ 1000 ಪ್ರಜಾತಿಗಳು ಶಾಶ್ವತವಾಗಿ ಅಳಿದು ಹೋಗ್ತಾ ಇವೆ. ನ್ಯಾಚುರಲ್ ರೇಟ್ ಆಫ್ ಎಕ್ಸ್ಟಿಂಕ್ಷನ್ ಎಷ್ಟಿದೆ ಅಂತ ನಿಮಗೆ ಗೊತ್ತಾ? ಈಗ ನಾವು ಮಾಡ್ತಿರೋ ಕೃತ್ಯಗಳಿಂದ ಯಾವುದನ್ನ ಆಂಥ್ರೋಪೊಜೆನಿಕ್ ಅಂತಾರೋ ಅದರಿಂದ ನ್ಯಾಚುರಲ್ ರೇಟ್ ಆಫ್ ಎಕ್ಸ್ಟಿಂಕ್ಷನ್ ಎಷ್ಟಿದೆ ಅಂದ್ರೆ 1 species per day. Natural rate of ಎಕ್ಸ್ಟಿಂಕ್ಷನ್ಗಿಂತ 100 ಪಟ್ಟು 1000 ಪಟ್ಟು ಹೆಚ್ಚಿನ ದರದಲ್ಲಿ ಪ್ರತಿದಿನ ಪ್ರಾಣಿಗಳನ್ನ ಕೊಲ್ತಾ ಇದ್ದೀವಿ. ಇದೆಲ್ಲ ನಡೀತಿರೋದು ನಮ್ಮ ಸಮಾಜದಿಂದಲೇ. ನೀವು ಕೇಳ್ತಿದ್ದೀರಿ ಹಾಗಾದ್ರೆ ಸೊಸೈಟಿ ಹೇಗೆ ನಡೆಯತ್ತೆ ಅಂತ. ಈ ಸಮಾಜ ನಡೆಸೋದೇ ನನಗೆ ಬೇಕಾಗಿಲ್ಲ. ನಡೀತಾ ಇರೋದು ನಿಲ್ಲಬೇಕು. ನಾವು ಯಾವುದನ್ನೆಲ್ಲ ಕಟ್ಟಿಕೊಂಡು ಕೂತಿದೆವೋ ಅದೆಲ್ಲ ನೆಲಸಮವಾಗಬೇಕು. ಇದರರ್ಥ ನಾನು ಅಲ್ಲಿಗೆ ಹೋಗಿ ನಿಜವಾಗ್ಲೂ ಡೈನಮೈಟ್ ಹಾರಿಸಬೇಕು ಅಂತಲ್ಲ. ನಾನು ಯಾವ ಅರ್ಥದಲ್ಲಿ ಮಾತಾಡ್ತಿದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾವ ಮನೋವೃತ್ತಿಯಲ್ಲಿ ಈ ಕಟ್ಟಡಗಳನ್ನ ನಿರ್ಮಿಸಲಾಗಿದೆಯೋ ಮತ್ತು ಈ ಕಟ್ಟಡಗಳ ಒಳಗೆ ಏನು ಕೆಲಸ ನಡೀತಿದೆಯೋ ಅದು ನಿಲ್ಲಬೇಕು. ಯಾಕಂದ್ರೆ ಅದೇ ಕೆಲಸವೇ ನಮ್ಮನ್ನ ಹಾಳು ಮಾಡಿದೆ.
ಬೀದಿಯಲ್ಲಿ ತರಕಾರಿ ಮಾರ್ತಾ ಇರ್ತಾನಲ್ಲ, ಅವನೇನು ಸಮಾಜಕ್ಕೆ ಉಪಕಾರ ಮಾಡ್ತಿಲ್ಲ, ಬದಲಾಗಿ ಅವನು ಸಮಾಜದ ಬಲಿಪಶು. ನಿಜ ಹೇಳ್ಬೇಕಂದ್ರೆ ಅವನು ಹುಟ್ಟಲೇಬಾರ್ದಿತ್ತು. ಮೊದಲನೇದು ಅವನಿಗಾದ ದೊಡ್ಡ ಅನ್ಯಾಯ ಅಂದ್ರೆ ಅವನನ್ನು ಹುಟ್ಟಿಸಲಾಯಿತು. ಮತ್ತು ಒಮ್ಮೆ ಹುಟ್ಟಿಸಿದ ಮೇಲೆ ಹುಟ್ಟಿಸಿದವರು ಅವನಿಗೆ ಯೋಗ್ಯವಾದ ಬದುಕನ್ನ ಕಟ್ಟಿಕೊಡೋದು ಅವರ ಧರ್ಮ. ಆದರೆ ಅವನನ್ನ ತರಕಾರಿ ಅವನನ್ನಾಗಿ ಮಾಡಿಬಿಟ್ರು. ಆದರೆ ತರಕಾರಿ ಮಾರೋನು ತರಕಾರಿನೇ ಮಾರದೆ ಹೋದ್ರೆ ಸಮಾಜ ಹೇಗೆ ನಡೆಯತ್ತೆ? ಯಾರು ತರಕಾರಿ ಮಾರ್ತಾರೆ ಅಂತ ಕೇಳ್ತೀರಿ. ನಿಮಗಾಗಲಿ ಅಥವಾ ನನಗಾಗಲಿ ನಮಗೇನಾದ್ರೂ ದಿನಾಲೂ ಬಿಸಿಲಲ್ಲಿ ತಳ್ಳೋ ಗಾಡಿಯಲ್ಲಿ ತರಕಾರಿ ಮಾರಾಟ ಮಾಡೋ ಕೆಲಸ ಕೊಟ್ಟಿದ್ರೆ ನಾವು ಬದುಕೋಕೆ ಸಾಧ್ಯವಾ? ನಮಗೆ ಸಾಧ್ಯವಿಲ್ಲ. ಆದರೆ ಆ ತರಕಾರಿ ಮಾರೋನು ತರಕಾರಿ ಮಾರ್ತಾ ಇದ್ರೆ ನಾವು ನೋಡಿ ಎಂಥ ದೊಡ್ಡ ಪುಣ್ಯದ ಕೆಲಸ ಮಾಡ್ತಿರೋ ಹಾಗೆ ಮಾತನಾಡ್ತೀವಿ. ಅವನಿಗೆ ನಾವು ನರಕದ ಜೀವನ ಕೊಟ್ಟಿದ್ದೀವಿ. ಈ ಗ್ಲೋಬಲ್ ವಾರ್ಮಿಂಗ್ನ ಪರಿಣಾಮ ಹೆಚ್ಚು ಬೀಳೋದು ಇಂಥ ಜನರ ಮೇಲೇನೆ. ಯಾಕಂದ್ರೆ ಅವರು ತರಕಾರಿ ಮಾರೋದು ರಾತ್ರಿ 12 ಗಂಟೆಗೆಲ್ಲ ಸುಡೋ ಬಿಸಿಲಿನಲ್ಲಿ ಗಾಡಿ ತಳ್ಕೊಂಡು ಹೋಗ್ತಾ ಇರ್ತಾರೆ. ಹೀಟ್ ವೇವ್ನಿಂದ ಹೀಟ್ ಸ್ಟ್ರೋಕ್ ಆಗೋದು ಅವನಿಗೇನೆ, ಸಾಯೋದು ಕೂಡ ಅವನೇ. ಆದ್ರೆ ನಾವು ಹೇಳೋದೇನು? ಅಯ್ಯೋ ನೋಡಿ ಆ ತರಕಾರಿ ಮಾರ್ತಿರೋನು, he too is a cog in the giant wheel of the society ಅಂತೀವಿ. ಸ್ವಾಮಿ, ಅವನೇ ಬಲಿಯಾಗ್ತಿರೋದು ಅಲ್ಲಿ, ನಾಶವಾಗ್ತಿರೋದು ಅವನೇ. ಈ ವ್ಯವಸ್ಥೆಯನ್ನ, ಈ ಸಿಸ್ಟಮ್ ಅನ್ನ ಉಳಿಸಿಕೊಂಡು ಹೋಗೋದ್ರಲ್ಲಿ ನಿಮಗೇಕಿಷ್ಟು ಆಸಕ್ತಿ? ನನಗನಿಸತ್ತೆ ಇದು ಸಂಪೂರ್ಣವಾಗಿ ನಾಶವಾಗಿ ಹೋಗ್ಬೇಕು, ಇದರ ಲವಲೇಶವೂ ಉಳಿಬಾರ್ದು ಅಂತನಿಸತ್ತೆ. ನಮಗೇನಾದ್ರೂ ಹೃದಯ ಅನ್ನೋದು ಇದೆಯೋ ಇಲ್ವೋ? ನಾವು ಇದೆಂಥ ಜಗತ್ತನ್ನ ನಿರ್ಮಿಸಿಕೊಂಡಿದ್ದೀವಿ? ಅಂತೇನಾದ್ರೂ ನಮಗೆ ಕಾಣ್ತಿದೆಯಾ? ಅಥವಾ ಜನರ ನೋವು ಅರ್ಥವಾಗದಷ್ಟು ಕಲ್ಲು ಮನಸ್ಸಿನವರಾಗಿ ಬಿಟ್ಟಿದ್ದೀವೋ? ಇದು ಜಗತ್ತಲ್ಲ. ನಾನು ಒಂದ್ ಕಡೆ ಆಟವಾಡೋಕಂತ ಹೋಗ್ತಿರ್ತೀನಿ. ಅಲ್ಲಿ ಒಂದು ಜೇನಿನ ಗೂಡಿತ್ತು. ಅವರು ಆ ಜೇನುಗೂಡಿನ ಮೇಲೆ ಯಾವ ಗ್ಯಾಸ್ ಸಿಂಪಡಿಸಿದರೋ ಗೊತ್ತಿಲ್ಲ, ಇಡೀ ಕೋರ್ಟ್ನಲ್ಲೆಲ್ಲ ಜೇನುನೊಣಗಳು ಸತ್ತು ಬಿದ್ದಿದ್ವು. ಇನ್ನೂ ಸಂಪೂರ್ಣವಾಗಿ ಸತ್ತಿರಲಿಲ್ಲ, ಒದ್ದಾಡ್ತಿದ್ವು. ವ್ಯವಸ್ಥೆ ಮುಂದುವರಿಬೇಕಲ್ಲ. ನೀವು ಹುಟ್ಟಿದ್ದೀರಿ ಅಂದ್ಮೇಲೆ ಇದರಲ್ಲಿ ಭಾಗಿಯಾಗೇ ಇರ್ತೀರಿ. ಅದು ಗೊತ್ತಾದಾಗ ಖೇದ ಉಂಟಾಗತ್ತೆ. ಆದ್ರೆ ಪ್ರಾಯಶ್ಚಿತ್ತಕ್ಕೆ ಒಂದೇ ಒಂದು ದಾರಿ ಅಂದ್ರೆ ಎಷ್ಟು ಸಾಧ್ಯವಾಗತ್ತೋ ಅಷ್ಟು ತಡೆಯೋ ಪ್ರಯತ್ನ ಮಾಡಿ. ಇನ್ನೇನು ಆಟವಾಡ್ತೀರಿ? ನಿಮ್ಮ ಕೋರ್ಟ್ನೊಳಗಡೆ ಅರ್ಧ ಸತ್ತ ಜೇನುನೊಣಗಳು ಒದ್ದಾಡ್ತಾ ಇವೆ. ನಾನು ನಿಮ್ಮೊಟ್ಟಿಗಿದ್ದೀನಿ ಅಂತ ಹೇಳ್ಕೊಂಡು ಬಟ್ಟೆ ತೆಗೆದುಕೊಂಡು ಅವುಗಳನ್ನ ಒಂದು ಕಡೆಗೆ ಹಾಕಲಾಗ್ತಾ ಇದೆ. ಏನೂ ಮಾಡಕ್ಕಾಗಲ್ಲ, ನಿರ್ದಯವಾಗ್ಬೇಕಾಗತ್ತೆ. ಈಗ ನಿಮಗೆ ಏನ್ ಮಾಡಕ್ಕಾಗತ್ತೆ? ಏನಾದ್ರೂ ಮಾಡಕ್ಕಾಗತ್ತಾ? ಒಂದೊಂದನ್ನೇ ಎತ್ತಿ ಡಾಕ್ಟರ್ ಹತ್ರ ಕರೆದೊಯ್ಯೋನ್ವಾ? ಏನ್ ಮಾಡೋಕ್ಕಾಗತ್ತೆ? ಕನಿಷ್ಠ ನೂರಾದ್ರೂ ಬಿದ್ದಿವೆ ಅಲ್ಲಿ. ಇದು ನಮ್ಮ ಸಮಾಜದ ಸ್ಥಿತಿ. ಮತ್ತು ಸತ್ತು ಬಿದ್ದಿರೋ ಅಥವಾ ತಡಕಾಡ್ತಿರೋ ಆ ಜೇನುನೊಣಗಳಲ್ಲಿ ಆ ತರಕಾರಿ ಮಾರುವಂಥವನು ಒಬ್ಬ.
ಈಗ ನಡೀತಾ ಇರೋ ಸಾಮಾಜಿಕ ವ್ಯವಸ್ಥೆಯಾಗ್ಲಿ, ಆರ್ಥಿಕ ವ್ಯವಸ್ಥೆಯಾಗ್ಲಿ, ರಾಜಕೀಯ ವ್ಯವಸ್ಥೆಯಾಗ್ಲಿ ಅಥವಾ ಕುಟುಂಬ ವ್ಯವಸ್ಥೆಯಾಗ್ಲಿ, ಇವೆಲ್ಲ ಹಾಗೆಯೇ ಮುಂದುವರಿಲಿ ಅಂತ ಯಾವತ್ತೂ ಹೇಳ್ಬೇಡಿ. ಯಾವುದೂ ಕೂಡ ನಡೀತಾ ಇರುವಂತೇನೆ ನಡೆಯೋದು ಬೇಡ. ನಮಗೆ ಬೇಕಾಗಿರೋದು ಮೂಲಭೂತ ಬದಲಾವಣೆ. ಅದಕ್ಕಾಗಿಯೇ ಇರೋದು ಆಧ್ಯಾತ್ಮ. ಇಲ್ಲದಿದ್ರೆ ನಮಗೆ ಗೀತೆ ಯಾಕೆ ಬೇಕು? ನಾವು ಸಮಾಜಕ್ಕೆ ಉಪಯೋಗವಾಗಬೇಕು ಅಂತ ನಾನು ನಿಮಗೆ ಹೇಳ್ತಿದ್ದೀನಿ ಅಂತಾದರೆ ಅದರ ಅರ್ಥವಿಷ್ಟೇ, ನನ್ನ ಈ ಕೈಗೆ ಗಾಯವಾಗಿದೆ, ನಾನೀಗ ಈ ಕೈಗೆ ಉಪಯೋಗವಾಗಬೇಕು. ಒಂದೇ ರೀತಿಯಲ್ಲಿ ಉಪಯೋಗಿಯಾಗಬಹುದು. ಯಾವುದು ಇರಬಾರದೋ ಅದನ್ನು ತೆಗೆದುಹಾಕಿ. ಇದೇ ವೇದಾಂತದ ವಿಧಾನ, ನೇತಿ ನೇತಿ. ಯಾವುದು ಇರಕೂಡದೋ ಅದನ್ನ ತೆಗೆದುಹಾಕೋದು.
ನಾನು ನೀವು ಹೇಳಿರೋದನ್ನ ಒಪ್ತೀನಿ. ನನಗೂ ಅನಿಸತ್ತೆ ಸಮಾಜದಲ್ಲಿ ಬಹುತೇಕ ವಿಷಯಗಳು ಸರಿಯಿಲ್ಲ, ಅವುಗಳನ್ನ ಸರಿಪಡಿಸಬೇಕಿದೆ ಅಂತ. ಮತ್ತು ನಾನು ಸಹ ಅದಕ್ಕೋಸ್ಕರ ಪ್ರಯತ್ನ ಪಡ್ತಿದ್ದೀನಿ. ನಾನು ನಿಮ್ಮ ಮೂಲಕ ತಿಳ್ಕೊಳ್ಳೋ ಪ್ರಯತ್ನನೂ ಮಾಡ್ತಿದ್ದೀನಿ. ನೀವೇ ನನ್ನಲ್ಲಿ ಕುತೂಹಲವನ್ನು ಹುಟ್ಟಿಸಿದ್ದೀರಿ. ಹಾಗಾಗಿ ನನಗೆ ಇನ್ನೊಂದಿಷ್ಟು ಫಾಲೋ ಅಪ್ ಪ್ರಶ್ನೆಗಳನ್ನ ಕೇಳೋದಿದೆ, ಕೇಳಬಹುದಾ?
ಖಂಡಿತ ಕೇಳಿ.
ನೀವು ಹೇಳಿದ್ದು ಸರಿಯಾಗಿದೆ. ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಅವರ ಮೇಲೆ ಅನ್ಯಾಯವಾಗಿದೆ, ಹಾಗಾಗಬಾರದು ಅಂತ. ಆದರೆ ನೀವು ಇದನ್ನು ಹೇಳ್ತೀರಿ, ಆಗಿದ್ದಾಗ್ಲಿ, ಇನ್ಮುಂದೆ ಬೆಸ್ಟ್ ಆಗೋದು ಸಾಧ್ಯವಾಗದೇ ಇದ್ರೆ ನೆಕ್ಸ್ಟ್ ಬೆಸ್ಟ್ ಕಡೆ ಗಮನ ಕೊಡೋಣ ಅಂತ. ಈಗ ಅವರು ಸಮಾಜದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಈ ಸಮಾಜವನ್ನ ಕೆಡಿಸಿಟ್ಟಿದ್ದೀವಿ. ಅವರು ಹೆಚ್ಚು ಓದ್ಲಿಲ್ಲ, ಅದರಿಂದ ಒಳ್ಳೆಯ ಜಾಬ್ ಕೂಡ ಅವರಿಗೆ ಸಿಕ್ಕಿಲ್ಲ. ಅವರ ಮೇಲೆ ಕುಟುಂಬದ ಅವಲಂಬನೆಯೂ ಇದೆ. ಹೀಗಾದ್ರೆ ಅವರು ನೆಕ್ಸ್ಟ್ ಬೆಸ್ಟ್ ಏನು ಮಾಡಬಹುದು?
ನೋಡಿ, ಮೊದಲಿಗೆ ನಾನು ಹೇಳ್ತಿರೋದೇನಂದ್ರೆ, ನಮಗೆ ಬೇಕಿರೋದು ಅಮೂಲಾಗ್ರ ಪರಿವರ್ತನೆ. ಇದರರ್ಥ ನಮಗೆ ಅತ್ಯುತ್ತಮವಾದುದನ್ನ ಮಾಡೋಕ್ಕಾಗಲ್ಲ ಅಂತಲ್ಲ. ಆದ್ರೆ ಮೊದಲು ಬೆಸ್ಟ್ ಅಂದ್ರೆ ಯಾವುದು ಮತ್ತು ಮಾಡೋದಕ್ಕೆ ಸಾಧ್ಯವಿಲ್ಲದ್ದು ಯಾವುದು ಅಂತ ಗೊತ್ತಿರಬೇಕು. ನಾನು ನಿಮ್ಮ ಮಾತನ್ನ ಒಪ್ಕೊಂಡಿದ್ದೀನಿ, ನೀವು ಹೇಳ್ತಿರೋದು ಸರಿಯಾಗಿದೆ ಅಂತೆಲ್ಲ ನೀವು ಹೇಳ್ತಿದ್ದೀರಿ. ಆದರೆ ನಾನು 12 ವರ್ಷಗಳ ಹಿಂದೆನೂ ಇದನ್ನೇ ಹೇಳಿದ್ದೆ. Sometimes you agree and sometimes you disagree, but do you ever understand? ನಾನು ನನ್ನ ಮಾತನ್ನ ಒಪ್ಪಿಕೊಳ್ಳಿ ಅಂತ ಎಂದಾದ್ರೂ ಹೇಳಿದಿನ? ನಾನು ಹೇಳಿದ್ದು ಮೊದಲು ನನ್ನ ಮಾತಿನ ಅರ್ಥ ತಿಳ್ಕೊಳ್ಳಿ ಅಂತ. ನಾನು ಹೇಳ್ತಿರೋದು ನಿಮಗೆ ಅರ್ಥವಾಗಿಲ್ಲ, ಅದು ನಿಮ್ಮ ಪ್ರಶ್ನೆಯಿಂದಾನೇ ಗೊತ್ತಾಗ್ತಾ ಇದೆ. ಸಮಾಜ ಸುಧಾರಣೆ ಮಾಡಬೇಕು ಅನ್ನೋದು ನನ್ನ ಮಾತಿನ ಅರ್ಥ ಅಂತ ನೀವನ್ಕೊಂಡಿದ್ದೀರಿ. ಹಾಗಾಗಿ ನೀವು ಬೆಸ್ಟ್ ಮಾಡೋಕ್ಕಾಗದಿದ್ರೆ ಸೆಕೆಂಡ್ ಬೆಸ್ಟ್ ಯಾವುದು ಮಾಡಬೇಕು ಅಂತ ಕೇಳ್ತಿದ್ದೀರಿ. ಆದರೆ ನಾನು ಇಲ್ಲಿ ಮಾತನಾಡ್ತಿರೋದು ಸುಧಾರಣೆ ಬಗ್ಗೆ ಅಲ್ಲ. ನಾನು ಹೇಳ್ತಿರೋದು ಬೇರೆ. ನಾನು ಹೇಳ್ತಿರೋದು ಡಿಸೊಲ್ಯೂಷನ್ ಬಗ್ಗೆ. ಸಮಾಜದ ಸಂರಚನೆಯ ಮೇಲ್ನೋಟದ ಸುಧಾರಣಾ ಕ್ರಮಗಳ ಅಥವಾ ಕಾಸ್ಮೆಟಿಕ್ ಬದಲಾವಣೆಗಳ ಬಗ್ಗೆ ನಾನು ಮಾತನಾಡ್ತಿಲ್ಲ. ನೋಡಿ, ನಾವಿಲ್ಲಿ ಗೀತೆಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಕೇಂದ್ರದ ಕುರಿತಾಗಿ ಚರ್ಚೆ ನಡೀತಿರೋದು. The very centre of the human being has to change. ಎಲ್ಲವೂ ಬದಲಾಗತ್ತೆ. ಆದರೆ ನೀವನ್ಕೊಂಡಿದ್ದೀರಿ ನಡೀತಾ ಇರೋದೆಲ್ಲ ನಡೀತಾನೆ ಇರತ್ತೆ, ಅದರಲ್ಲಿಯೇ ಸ್ವಲ್ಪ ದೋಷಗಳು ಕಂಡಿವೆ ಅಂತ. ಅಂದ್ರೆ ಗಾಡಿಯ ಒಂದು ಟೈರ್ ಪಂಕ್ಚರ್ ಆದ್ರೆ ಸ್ಟೆಪ್ನಿ ಹಾಕೋಣ ಅಂತ ಹೇಳ್ದಂತೆ. ನಾನು ಹೇಳ್ತಿರೋದು ಅದಲ್ಲ. ಆಧ್ಯಾತ್ಮದ ಕೆಲಸ ಸ್ಟೆಪ್ನಿ ಹಾಕೋದಲ್ಲ, ಅದು ಮ್ಯಾನೇಜರ್ಗಳು ಮಾಡೋ ಕೆಲಸ.
ಈಗಾಗಲೇ ನಡೀತಿರೋ ವ್ಯವಸ್ಥೆಯನ್ನ ನಡೆಸೋ ಸಲುವಾಗಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ತರೋದು ಮ್ಯಾನೇಜರ್ ಕೆಲಸ. ಹೊಸ ವ್ಯವಸ್ಥೆ ರಚಿಸೋದು ಅವನ ಕೆಲಸವಲ್ಲ. ಆತನ ಕೆಲಸ ಈಗ ನಡೀತಿರೋದನ್ನೇ ನಡೆಸೋದು ಮತ್ತು ಅದಕ್ಕೋಸ್ಕರ ಸಣ್ಣ ಪುಟ್ಟ ಕಾಸ್ಮೆಟಿಕ್ ಚೇಂಜಸ್ ತರೋದು. ನೀವು ಈಗಲೂ ಆ ತರಕಾರಿ ಮಾರೋನು ತೊಂದರೆಯಲ್ಲಿದ್ದಾನೆ, ಸಿಕ್ಕಿಬಿದ್ದಿದ್ದಾನೆ, ಅವನ ಹತ್ರ ಹಣವಿಲ್ಲ, ಆದರೆ ಅವನ ಕುಟುಂಬವಿದೆ, ಮಕ್ಕಳಿದ್ದಾರೆ ಅಂತ ನಂಬಿದ್ದೀರಿ. ಅದರರ್ಥ ಕುಟುಂಬ ವ್ಯವಸ್ಥೆ ಹಾಗೆ ಇರ್ಲಿ ಅನ್ನೋದು ನಿಮ್ಮ ನಂಬಿಕೆ. ಒಪ್ಕೋತೀನಿ ಅಂತೀರಿ. ಅರ್ಥವಾಗ್ಲಿಲ್ಲ ಅಂದ್ಮೇಲೆ ಹೇಗೆ ಒಪ್ಕೋತೀರಿ? ಕುಟುಂಬ ವ್ಯವಸ್ಥೆ ಕೂಡ ಈಗ ನಡೀತಿರೋ ರೀತಿಯಲ್ಲೇ ಯಾಕೆ ನಡಿಬೇಕು? ಈಗ ನಡೀತಿರೋದು ಯಾಕೆ ನಡಿಬೇಕು ಹೇಳಿ? ನಮ್ಮ ಮನಸ್ಸಿನಲ್ಲಿ ನಂಬಿಕೆಗಳು ಅವೇ ನಿಜ ಅನ್ನೋ ಥರ ಗಟ್ಟಿಯಾಗಿ ಕೂತಿವೆ, ಕಲ್ಲಿನ ಮೇಲೆ ಕೆತ್ತಿದಂತೆ. ಹಾಗೆಯೇ ನಡಿಬೇಕು ಅನ್ನೋ ಭಾವನೆ. ನೀವೊಮ್ಮೆ ಯೋಚಿಸಿ ನೋಡಿ, ಯಾಕೆ ಎಲ್ಲವೂ ಅದೇ ರೀತಿ ನಡಿಬೇಕು? ಆಗ ತಕ್ಷಣ "But what is the option? Tell me an alternative" ಅಂತ ಕೇಳಿ ನಿಮ್ಮ ಕುತೂಹಲವನ್ನ ಕೊಂದು ಬಿಡಬೇಡಿ. ಇವೆಲ್ಲವೂ ವ್ಯರ್ಥ ಸಂಗತಿಗಳಷ್ಟೇ. ಯಾಕೆ ಎಲ್ಲವೂ ಇದೇ ರೀತಿ ನಡಿಬೇಕು? ಏನೇ ನಡೀತಾ ಇದ್ರೂ ಅದೆಲ್ಲವೂ ಅಹಂಕಾರದ ಕೇಂದ್ರದಿಂದ ನಡೀತಾ ಇದೆ. ಹಾಗಿದ್ರೆ ಯಾಕೆ ನಡಿಬೇಕು ಹೇಳಿ? ನಿಮ್ಮ ಕುಟುಂಬ ಬರ್ತಾ ಇರೋದು ಎಲ್ಲಿಂದ? ಅಹಂಕಾರದಿಂದ. ನಿಮ್ಮ ಸಮಾಜ ಎಲ್ಲಿಂದ ಬರ್ತಿರೋದು? ನಿಮ್ಮ ರಾಜಕಾರಣ ಎಲ್ಲಿಂದ ಬರ್ತಿದೆ? ನಿಮ್ಮ ಆರ್ಥಿಕ ವ್ಯವಸ್ಥೆ ಎಲ್ಲಿಂದ ಬರ್ತಿದೆ? ನಿಮ್ಮ ಮನರಂಜನೆ ಎಲ್ಲಿಂದ ಬರ್ತಿದೆ? ನಿಮ್ಮ ಕಲೆಗಳು ಎಲ್ಲಿಂದ ಬರ್ತಾ ಇವೆ? ನಿಮ್ಮ ಸಾಹಿತ್ಯ ಎಲ್ಲಿಂದ ಬರ್ತಿದೆ? ನಿಮ್ಮ ವಿಜ್ಞಾನ ಎಲ್ಲಿಂದ ಬರ್ತಿದೆ? ಎಲ್ಲವೂ ಯಾವ ಮೂಲದಿಂದ ಹೊರಬರ್ತಾ ಇವೆ? ಹಾಗಿದ್ರೆ ಯಾಕೆ ಈ ಎಲ್ಲವೂ ಹಳೆಯ ರೀತಿಯಲ್ಲೇ ಮುಂದುವರಿಬೇಕು? ಜೀವನದಲ್ಲಿ ಆಧ್ಯಾತ್ಮ ಬಂದ್ರೆ ಕೇಂದ್ರವೇ ಬದಲಾಗತ್ತೆ. ಕೇಂದ್ರ ಬದಲಾದ್ರೆ ಯಾವುದೂ ಹಿಂದಿನಂತಿರೋದಿಲ್ಲ. ಎಲ್ಲವೂ ಬದಲಾಗತ್ತೆ. ಕುಟುಂಬ ಹಿಂದಿನಂತಿರೋದಿಲ್ಲ, ಸಮಾಜವೂ ಇರೋದಿಲ್ಲ, ಸಂಸತ್ತು ಇರೋದಿಲ್ಲ, ಮಾರುಕಟ್ಟೆಯೂ ಇರೋದಿಲ್ಲ. ಎಲ್ಲವೂ ಬದಲಾಗತ್ತೆ. ಸಂಸತ್ತಿನ ಅವಶ್ಯಕತೆಯೇ ಮುಗಿದು ಹೋಗಬಹುದು. ಯಾವುದೇ ಸಂಸತ್ತು ಉಳಿಯದೇ ಹೋಗಬಹುದು. ಯೋಚನೆ ಮಾಡಿ, ಯಾವುದೇ ಒಂದು ವಿಷಯ ಅದು ಹಿಂದಿನಿಂದ ನಡ್ಕೊಂಡು ಬಂದಿದೆ ಅನ್ನೋ ಒಂದೇ ಕಾರಣಕ್ಕೆ ಮುಂದೆನೂ ನಡೀತಾ ಇರಬೇಕು ಅಂತ ಒಪ್ಪಿಕೊಳ್ಳೋದು ತುಂಬಾನೇ ಅಪಾಯಕಾರಿ. ನಡ್ಕೊಂಡು ಬಂದಿರೋ ಸಂಗತಿಯು ಕೃಷ್ಣ ವಿರುದ್ಧವಾಗಿದ್ದರೆ ಅದು ಯಾಕೆ ಮುಂದುವರಿಯಬೇಕು ಹೇಳಿ? ನಡ್ಕೊಂಡು ಬಂದಿರೋ ಸಂಗತಿಯು ಸತ್ಯವಿರುದ್ಧವಾಗಿದ್ರೆ ಅದು ಯಾಕೆ ಮುಂದುವರಿಯಬೇಕು ಹೇಳಿ? ನಾವು ಹೇಳ್ತೀವಲ್ವಾ, ಪರಂ ಸೆ ನಾ ವಿಲಘೋ ಪರಂಪರಾ, ಬಸ್ ಯಹಿ ಹೈ. ಶೇಷ್ ವಿಷಯ ಅತೀತ್ ಕೆ ನಹಿ ಜರೂರಿ ನಹಿ ಹೈ. ಕೇವಲ ಹಿಂದೆ ನಡೀತಾ ಇತ್ತು ಅನ್ನೋ ಕಾರಣಕ್ಕೆ ಈಗಲೂ ಮುಂದುವರಿಯಬೇಕು ಅನ್ನೋದನ್ನ ನಾವು ಒಪ್ಪೋದಿಲ್ಲ.